ಆಮೇಲೆ ಮಾತಾಡಿರ.
ಬರಗಾಲದ ವರ್ಷದ ಹೇಳ್ತಾ ಇದ್ದಾರೆ, ಈ ವರ್ಷದ ಆಮೇಲೆ ಉತ್ತರ ಕೊಡ್ತೀವಿ.
ಇನ್ನ ಬಂದಿಲ್ಲ
2023ರಲ್ಲಿ ಬರ ಬಂದಾಗ ಕರ್ನಾಟಕದ ಇತಿಹಾಸದಲ್ಲಿ ಅತಿ ಹೆಚ್ಚು ರೈತರಿಗೆ ಸುಮಾರು 38 ಲಕ್ಷ ರೈತರಿಗೆ ಪರಿಹಾರ ಕೊಟ್ಟಿದ್ದೀವಿ.
ಅಧ್ಯಕ್ಷರೇ, ಆಮೇಲೆ ಕೊಡ್ಲಿ ಕೃಷ್ಣ ಅವರೇ.
ಇವರು ಬೇಕಾದಷ್ಟು ವರ್ಷ ಕೊಟ್ಟಿದ್ದಾರೆ. 23 ಲಕ್ಷ ರೈತರಿಗಿಂತ ಹೆಚ್ಚು ಇವರು ಹಿಸ್ಟ್ರಿಯಲ್ಲೇ ಕೊಟ್ಟಿರಲಿಲ್ಲ. ಮೊದಲನೇ ವರ್ಷ ನಮ್ಮ ಸರ್ಕಾರ ಬಂದಾಗ, ಬರಗಾಲ ಬಂದಾಗ 38 ಲಕ್ಷ ರೈತರಿಗೆ ನಾವು ಪರಿಹಾರ ಕೊಟ್ಟಿದ್ದು, ಹೈಯೆಸ್ಟ್ ಕರ್ನಾಟಕದ ಇತಿಹಾಸದಲ್ಲಿ.
ಆಯ್ತು ಅಧ್ಯಕ್ಷರೇ,
ಮುಂದಕ್ಕೆ ಹಾಕಿದ್ರು ಅಂತಾರಲ್ಲ, ನಾವು ಸುಪ್ರೀಂ ಕೋರ್ಟ್ ಕೇಸ್ ಹಾಕಿದ್ವಿ ಸೆಂಟ್ರಲ್ ಗೌರ್ಮೆಂಟ್ ಮೇಲೆ, ಇವರು ಟೈಮ್ಗೆ ಡಿಕ್ಲೇರ್ ಮಾಡಿಲ್ಲ ಅಂತ ಹೇಳ್ಬೇಕಾಗಿತ್ತು ಸುಪ್ರೀಂ ಕೋರ್ಟ್ ಅಲ್ಲಿ, ನಾವು ಸಮಯಕ್ಕೆ ಸರಿಯಾಗಿ ಮಾಡಿಲ್ಲ ಅಂತ ಹೇಳಿದ್ರೆ ಅಂತ. ಸುಪ್ರೀಂ ಕೋರ್ಟ್ ಅಲ್ಲಿ ಬಂದ್ಬಿಟ್ಟು ಕೈ ಮುಟ್ಕೊಂಡ್ಬಿಟ್ಟು ಒಂದು ವಾರ ಟೈಮ್ ಕೊಡಿ, ದುಡ್ಡು ರಿಲೀಸ್ ಮಾಡ್ತೀವಿ ಅಂತ ಒಪ್ಕೊಂಡು ಬಿಟ್ರು.
ಎರಡು ಆಯ್ತು
ಅಲ್ಲಿವರೆಗೂ ನಾವು ಸುಪ್ರೀಂ ಕೋರ್ಟ್ ಹೋಗೋವರೆಗೆ ಒಂದು ಪೈಸಾ ನಮ್ಮ ರಾಜ್ಯಕ್ಕೆ ಬರೋ ಹಣ ಕೊಡಕ್ಕಾಗ್ಲಿಲ್ಲ ಅವ್ರ ಕೈಲಿ, ಕೊಡಿ ಅಂತ ಕೇಳಕ್ಕಾಗ್ಲಿಲ್ಲ ಇವ್ರ ಕೈಲಿ ರಾಜ್ಯದ ಪರವಾಗಿ.
ಉತ್ತರ ಕೊಡೋ ಇವಾಗೆ ಕೊಟ್ಬಿಟ್ರೆ ಉತ್ತರ ಕೊಡೋವಾಗ ಏನ್ ಕೊಡ್ತೀರಾ?
ಇವತ್ತು ಇದನ್ನ ಮಾತಾಡ್ತಾರೆ.
ಉತ್ತರ ಕೊಡೋವಾಗ ಏನ್ ಕೊಡ್ತೀರಾ? ಇನ್ನೂ ಆಯ್ತೆ ಹೇಳ್ತೀನಿ.
ಸುಪ್ರೀಂ ಕೋರ್ಟ್ಗೆ ಹೇಳಿದ್ವಿ, ದೇಶದ ಇತಿಹಾಸದಲ್ಲಿ ಮೊದಲನೇ ಬಾರಿ ಯಾವ್ದಾದ್ರೂ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರವನ್ನ ನಮ್ಗೆ ಬರ ಪರಿಹಾರ ಬರ್ಲಿಲ್ಲ ಅಂತ ಸುಪ್ರೀಂ ಕೋರ್ಟ್ಗೆ ಎಳೆದಿದ್ದು ಈ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಮೊದಲನೇ ಬಾರಿ. ಅದು ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ರೈತರ ಪರವಾಗಿ, ನಮ್ಮ ರೈತರ ಪರವಾಗಿ ಅಲ್ಲಿ ಫೈಟ್ ಮಾಡಿ ನಾವು ದುಡ್ಡು ತಗೊಂಡು ಬಂದು ರೈತರಿಗೆ ಪರಿಹಾರ ಕೊಟ್ಟಿದ್ದೇವೆ.
ಆಯ್ತಾಯ್ತು. ಈಗ ಈಗ ಈ ಕಡೆ ನೋಡಿ, ಉತ್ತರ ಕೊಡ್ತಾ ಇದ್ದೀರಾ?
ಎಲ್ಲೂ ನಾವು ಒಂದು ಪೈಸಾ ಕಡಿಮೆ ಮಾಡಿಲ್ಲ, ಒಂದು ಪೈಸಾ ಕಡಿಮೆ ಮಾಡಿಲ್ಲ.
ಉತ್ತರ ಕೊಡಂಗಿದ್ರೆ ನಾನು ಅಧ್ಯಕ್ಷರೇ, ಅವರು ಉತ್ತರ ಕೊಡಂಗಿದ್ರೆ ನಾನು ಕೂತ್ಕೊಂತೀನಿ.
ಹೇಳಿ. ಆಯ್ತಾಯ್ತು, ಈಗ ಮಾಡಿ ಹೇಳಿದ್ರು ಹೇಳಿದ್ರು,
ನಾನು ಪ್ರತಿ ಮಾತಾಡ್ತೀನಲ್ಲ, ಉತ್ತರ ಕೊಟ್ಬಿಟ್ರೆ ಕೊನೆಯಲ್ಲಿ ಮುಖ್ಯಮಂತ್ರಿಗಳು ಕೊಡೋದೇನು ಇರಲ್ಲ, ಕೊಡೋದೇನು ಇರಲ್ಲ.
ಮಾತಾಡಿ ಮಾತಾಡಿ. ನಡುವೆ ಏನೋ ಬಂತು ಹೇಳಿದಲ್ಲ,
ನೀವು ಮಾತಾಡೋವಾಗ ಏನೇನು ನಮ್ ಸರ್ಕಾರ ತಪ್ಪು ಮಾಡಿತ್ತು ಅಂತ ಹೇಳ್ತೀರಲ್ಲ, ಹೇಳಿ ಅವಾಗ ನಮ್ ಸರ್ಕಾರ ಏನ್ ತಪ್ಪು ಮಾಡಿತ್ತು ಅಂತ ಹೇಳಿ, ನಾವು ಕೇಳಕ್ ಸಿದ್ಧ ಇದ್ದೀರಿ.
ನೀವು ಹೇಳಿದ್ದು ಟು the ಪಾಯಿಂಟಿಗೆ ಉತ್ತರ ಹೇಳ್ಯಾರ ಅವರು.
ನೀವು ಮಧ್ಯ ಮಧ್ಯೆ ಎದ್ ನಿಂತ್ಕೊಂಡು ಹೇಳಿದ್ರೆ ಇದು ಮಾತಿನ ವಾರ ಆಗ್ತೈತೆ, ಡಿಬೇಟ್ ಸರಿ ಇರಲ್ಲ.
ನಿಮ್ಮ ಸರ್ಕಾರ ಅಂದ್ರೆ ಕರ್ನಾಟಕ ನಿಮ್ಮ
ನಾವು ಹೇಳ್ತೀರಿ, ನೀವು ನಿಮ್ಮ ಡಿಬೇಟ್ ಆಮೇಲೆ ನಾ ಹೇಳಿದ್ಮೇಲೆ ಪೂರ್ತಿಯಾಗಿ ಕೇಳಿ, ಇನ್ನ ನಾನು ಪ್ರಾರಂಭ ಮಾಡಿಲ್ಲ ಅದರಿಂದ
ಇದು ಡಿಬೇಟ್ ಮಾಡೋದಕ್ಕೆ ಇರೋದು, ಡಿಬೇಟ್ ಮಾಡೋದಕ್ಕೆ ಇರೋದು. ಕೇಂದ್ರ ಸರ್ಕಾರ ಅಂತ ಹೇಳ್ದೆ ನಾನು, ಕೇಂದ್ರ ಸರ್ಕಾರ ಅಂತ ನಾನು ಹೇಳಿದ್ದು. ನಿಮ್ ಸರ್ಕಾರನೇ ಇರಬಹುದು, ಅಥವಾ ಈಗ ಕೇಂದ್ರ ಸರ್ಕಾರದ್ದು ರಾಜ್ಯಕ್ಕೆ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ರು
ಆಯ್ತು. ಪ್ರತಿ
ಮನಮೋಹನ್ ಸಿಂಗ್ ಇದ್ದಾಗ ಹೇಗಿತ್ತು?
ಅಂತ ಹೇಳಿದ ಕೂಡಲೇ ನಿಮ್ಗೆ ಯಾಕೆ ಸಿಟ್ಟು ಅಂತ? ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ
ಇದು
ಮನಮೋಹನ್ ಸಿಂಗ್ ಇದ್ದಾಗ 72,000 ಕೋಟಿ ಸಾಲ ಮನ್ನಾ ಮಾಡಿದ್ರು.
ಅನ್ಯಾಯ ಮಾಡ್ತು ಅಂದಾಗ ನಿಮ್ಗೆ ಸ್ವಾಭಾವಿಕವಾಗಿ ಇಷ್ಟು ಯಾಕೆ ಸಿಟ್ಟು?
ಮನಮೋಹನ್ ಸಿಂಗ್ ಇದ್ದಾಗ ಏನ್ ಕೊಟ್ರು?
ಅಲ್ಲ, ಮನಮೋಹನ್ ಸಿಂಗ್
72,000 ಕೋಟಿ ಸಾಲ ಮನ್ನಾ ಮಾಡಿದ್ರು.
ಅಲ್ಲ, ರಾಜ್ಯ ಸಾಲ ಮನ್ನಾ ರಾಜ್ಯ ಸರ್ಕಾರ ದುಡ್ಡು ಇರ್ಲಿಲ್ವಾ?
ಹೇಳಿದ್ರು 2,000 ರೂಪಾಯಿ ಕೊಡ್ತೀನಿ ಅಂತ.
ಬೆಲ್ಲದವರು ಈಗ ಅವ್ರು ಹೇಳ್ತಾರೆ,
ರೈತರಿಗೆ ಅನ್ಯಾಯ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ
2,000
ಅಶೋಕ್ ಅವ್ರು ಹೇಳತ್ತಿರ್ತಾರೆ, ತಾವು ಕೂತ್ಕೊಳ್ರಿ.
ಇಷ್ಟಾಗ್ ಸಿಟ್ಟು.
2,000
ರೈತರಿಗೆ ನೀವು ಅನ್ಯಾಯ ಮಾಡ್ತಾ ಇದೀರಂತೆ ಹೇಳ್ತಿದ್ದಾರೆ. ಅದನ್ನ ತಿಳ್ಕೊರಿ, ಸುಧಾರಿಸ್ಕೊರಿ.
ಅಲ್ಲಲ್ಲ,
ಯಾಕೆ ಸಿಟ್ಕೊಳ್ತೀರಿ?
ಆಯ್ತು ಬಿಡಿ, ನೀವು ಹೇಳಿದವರು ಪದೇ ಪದೇ ಸುಳ್ಳು
ವಾಸ್ತವಾಂಶ ಹೇಳಿದ್ರೆ ಸಿಟ್ಟು ಬರೋದಿಲ್ಲ, ಸುಳ್ಳು ಹೇಳಿದ್ರೆ
ಅದೇ 40% ಸುಳ್ಳು ಹೇಳಿದ್ದು, ಅದೇ 40% ಸುಳ್ಳಲ್ಲ, 40% ಸುಳ್ಳು ಹೇಳಿದ್ದು,
ಹೇಳಿದ್ರೆ ಈಗ ಸಾಹೇಬ್ರು ಏನ್ ಹೇಳ್ತಾ ಇದಾರೆ, 2000 ಕೊಟ್ಟಿದ್ದೀರಿ ಸರಿ ಇಲ್ಲ ಸರಿ ಇಲ್ಲ ಅಂತಾರೆ. ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೆನ್ ಸರಿ ಇಲ್ಲ ಅಂತ ಯಾಕೆ ಹೇಳ್ತಾ ಇಲ್ಲ?
40% ಸುಳ್ಳು ಹೇಳಿದ್ದು ಈಗ 80% ಆಗಿದೆ ಅಲ್ಲ.
PM Garib Kalyan ಯೋಜನಾ ಸರಿ ಇಲ್ಲ ಅಂತ ಯಾಕೆ ಹೇಳ್ತಾ ಇಲ್ಲ? ಬಿಹಾರ್ನಲ್ಲಿ 10,000 ಕೊಟ್ಟಿರೋದು ಸರಿ ಇಲ್ಲ ಅಂತ ಯಾಕೆ ಹೇಳ್ತಾ ಇಲ್ಲ? ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ 2022ರಲ್ಲಿ ಅಂತ ಹೇಳಿದ್ರಿ, ಅದ್ಯಾಕೆ ಮಾಡಿಲ್ಲ?
40% ಅಂತ ಹೇಳಿ ಸುಳ್ಳು ಹೇಳಿದ್ದಲ್ವ ಅದು, ಈಗ 80% ಆಗಿದೆ, ಈಗ 80% ಆಗಿದೆ.
ಅದ್ಯಾರ್ ಮಾರ್ಕ್ಸ್ ಕಾರ್ಡು?
ಈಗ
71% ರೈತರು ಇವತ್ತು 74,000 ಸಾಲ ಇದೆ.
ಅಲ್ಲ,
ಅದ್ಯಾರ್ ರಿಪೋರ್ಟ್ ಕಾರ್ಡು? ಸುಮ್ನೆ ಸುಳ್ಳು ಹೇಳಿದ್ರೆ ಸುಳ್ಳು ಹೇಳ್ಕೊಂಡು ಕೇಳ್ಕೊಂಡಿರೋದ ಅಧ್ಯಕ್ಷರೇ?
ಅವ್ರ ಕತೆ ಕೇಳಲಿಕ್ಕೆ ಬಂದಿಲ್ಲ.
ಪ್ರತಿ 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 ದಿನ ಬೆಲ್ಲದ ಸಾಹೇಬ್ರೆ, ಪ್ರತಿ ದಿನ 35 ರೈತರು ದೇಶದಲ್ಲಿ
40% 40% ಅಂತ ಸುಳ್ಳು ಹೇಳಿದ್ರಲ್ಲ, ಕೋರ್ಟಲ್ಲಿ
ಕೋರ್ಟ್ ಅಲ್ಲಿ,
ಆತ್ಮಹತ್ಯೆ ಮಾಡ್ಕೊತಾ
ಪ್ರೂವ್ ಮಾಡ್ಲಿಕ್ಕೆ ಆಯ್ತಾ
ಸುಪ್ರೀಂ ಕೋರ್ಟ್
ಇದ್ದಾರೆ.
ನಿಮ್ಗೆ?
ಅಲ್ಲಿ ಹೋಗಿ ದುಡ್ಡು ತಗೊಂಡು ಪರಿಹಾರ ಕೊಟ್ಟಿದ್ದೀರಿ,
ಅದ್ಯಾರ್ ರಿಪೋರ್ಟ್ ಕಾರ್ಡು? ಅದ್ಯಾರ್ ರಿಪೋರ್ಟ್ ಕಾರ್ಡು?
80% ಅಲ್ಲ ಈಗ.
ನಾಚಿಕೆ ಆಗ್ಬೇಕು ಸುಂಕರ್ರಿ, ಯಾಕೆ
ಇಲ್ಲ
ಅಲ್ಲ,
ಮಾತಾಡ್ತೀರಾ?
ಹೇಳಿ, ನಿಮ್ಗೆ ಯಾಕೆ ಸಿಟ್ಟು, ನಿಮ್ಗೆ ಯಾಕೆ ಸಿಟ್ಟು ಅಂತ ಕೇಳ್ತಾರೆ.
ಎಲ್ಲ
ನಾವ್ ಎದ್ದಿಲ್ಲ ಅಧ್ಯಕ್ಷರೇ. ಉಪನಾಯಕರಿಗೆ ಹೇಳಿದಾಗ ಅಧ್ಯಕ್ಷ ವಿರೋಧ ಪಕ್ಷದ ನಾಯಕರು ನಮ್ ರಿಪೋರ್ಟ್ ಕಾರ್ಡ್
ಅಧ್ಯಕ್ಷರ, ಎಲ್ಲಾರ್ದು ಪವರ್ ಆಫ್ ಅಟಾರ್ನಿ ಕೊಟ್ಬಿಡ್ರಿ, ಮಾತಾಡೋದು.
ಇಟ್ಕೊಂಡ್ರೆ ಕೇಸು, ಬರೀ ಇಟ್ಕೊಂಡ್ರೆ ಕೇಸ್ ಮಾಡಕ್
ತೋರಿಸ್ತಾ ಇದ್ದಾರೆ. ಪ್ರತಿ ವರ್ಷ 35,
ಆಡಳಿತ ಮಾಡುವವರಿಗೆ ಕೇಳುವ
ಬರಕ್ಕಾಗುತ್ತಾ? ಚರ್ಚೆ ಮಾಡ್ಲೇಬೇಕು.
ಪ್ರತಿದಿನ 35 ರೈತರು ಆತ್ಮಹತ್ಯೆ ಮಾಡ್ಕೊತಾ ಇದಾರಲ್ಲ, ಅದ್ಯಾರ್ ರಿಪೋರ್ಟ್ ಕಾರ್ಡು?
ತಾಳ್ಮೆ ಇರ್ಬೇಕ್ರಿ. ಆಡಳಿತ ಮಾಡುವವರಿಗೆ ಕೇಳುವ ತಾಳ್ಮೆ ಇರ್ಬೇಕು.
ಅದ್ಯಾರ್ ರಿಪೋರ್ಟ್ ಕಾರ್ಡು? ಇಲ್ಲಿ ಸ್ತ್ರೀ ಶಕ್ತಿ ಯಾವ್ದು ನಿಮ್ಮ ಗೃಹಲಕ್ಷ್ಮಿ ಚೆನ್ನಾಗಿಲ್ಲ ಅಂದ್ರೆ ಅಲ್ಲಿ ಲಾಡ್ಲಿ ಬೇನಾನು ಚೆನ್ನಾಗಿಲ್ಲ ಅಂತ ಹೇಳಿ ಒಪ್ಕೋತೀವಿ. ಯಾವಾಗ ಬೇಕು ಅವಾಗ ಅದು ಮಾಸ್ಟರ್ ಸ್ಟ್ರೋಕ್, ಇಲ್ದಿದ್ರೆ ನಮ್ಗೆ ಇದೇನಿದು?
ಅಲ್ಲ, ಈಗ ಅವ್ರು ಫುಲ್ ಮಾತಾಡ್ಲಿ, ಆಮೇಲೆ ಉತ್ತರ ಕೊಡೋ ಟೈಮಲ್ಲಿ ಕೊಡಿ ದಯವಿಟ್ಟು.
ಇದು ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಬರುವಂತ ಕಾಯ್ದೆ
ಪರಿಹಾರ ಕೊಟ್ಟು ಪರಿಹಾರ ಕೊಟ್ಟಿಲ್ಲ ಅಂತ, ಪರಿಹಾರ ಕೊಟ್ಟು ಪರಿಹಾರ ಕೊಟ್ಟಿಲ್ಲ ಅಂತ ಹೇಳಿದ್ರೆ
ಚರ್ಚೆ ಮಾಡ್ತಾರೆ.
ನೀವು ಕೊಡಿ ರಾಜ್ಯ ಸರ್ಕಾರ ಅದನ್ನ ಕಾಯ್ದೆ ಅಂತ ದುಡ್ಡು ಕೊಡಿ.
ಗರೀಬ್ ಕಲ್ಯಾಣ ಯೋಜನೆ ಮುಚ್ಚಾಕ್ಬೇಕು ಅಂದ್ಬಿಟ್ಟು ಮುಚ್ಚಾಕ್ತಾರೆ.
ಕರ್ನಾಟಕದಲ್ಲಿ ಹೈಯೆಸ್ಟ್ ಅಂತ ಹೇಳ್ತಾರೆ,
ಯಾರು ಬೇಡ ಅಂದಿದ್ದಾರೆ?
ರೈತರ ವಿಷಯದಲ್ಲಿ ಮೊದಲು ಕೊಡಿ ದುಡ್ಡನ್ನ,
ಒಟ್ಟ ಚರ್ಚೆ ಆಗಲಾರ್ದ ಮಾಡ್ಬಾರ್ದು ಅಂತ ನಿಮ್ಮ ಉದ್ದೇಶನಾ?
ಆಮೇಲೆ ಇಟ್ಕೊಳ್ಳಿ, ಏನ್ ತೊಂದ್ರೆ ಇಲ್ಲ.
ಕರ್ನಾಟಕದಲ್ಲಿ ಹೈಯೆಸ್ಟ್ ಅಂತ ಹೇಳ್ತಾರೆ.
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ ಅದು ಬಿಡಿ, ನಿಮ್ಗೆ ಅರ್ಥ ಆಗಲ್ಲ, ನಿಮ್ಗೆ ಅರ್ಥ ಆಗಲ್ಲ, ಕೂತ್ಕೊಳ್ಳಿ.
ಕೊಟ್ಟಿರೋದು ರೇ ಸ್ವಾಮಿ, ಇದು ಹಿಂಗೆ ಚರ್ಚೆ ಅಲ್ಲಿ ಆ ಮರ್ತ್ಕತಿವಾಗ ಈಗಲೇ ಚರ್ಚೆ ಮಾಡೋಣ. ನೀವೇನ್ ನಿಮ್
ನಿಮ್ಗೆ ಅದು ಅರ್ಥ ಆಗಲ್ಲ, ಕೂತ್ಕೊಳ್ಳಿ.
ಇಲ್ಲ, ಬೇಕಾದಾಗ
ಇವತ್ತೇನಾರ ಕರ್ನಾಟಕ ಅನ್ಯಾಯ ಇದ್ರೆ
ನಿಮ್ಗೆ ಅರ್ಥ ಆಗಲ್ಲ
ಮೋದಿ ಅವರ ಮಾಸ್ಟರ್ ಸ್ಟ್ರೋಕ್,
ಕೇಂದ್ರ ಸರ್ಕಾರದ ಸಂಪೂರ್ಣ
ಶಿವಲಿಂಗೇಗೌಡ್ರೆ,
ಇಲ್ದಿದ್ರೆ ರೇವಡಿ.
ನೀತಿ, ಕೇಂದ್ರ ಸರ್ಕಾರದ
ನಿಮ್ಗೆ ಅರ್ಥ ಆಗಲ್ಲ.
ಬೇಕಾದಾಗ ಮಾಸ್ಟರ್ ಸ್ಟ್ರೋಕ್, ಇಲ್ದಿದ್ರೆ ರೇವಡಿ ಅಂತಾರೆ.
ಹಿಂಬದಿಯ ನೀತಿ, ಕೇಂದ್ರ ಸರ್ಕಾರದ ಮಮತಾಯಿ ಧೋರಣೆ
ನೀವು ಮಂತ್ರಿ ಫಿಕ್ಸು, ನೀವು ಮಂತ್ರಿ
ಹೇಗೆ
ಸಾಬೀತು ಮಾಡ್ತೀವಿ. ಬೇಕಾದ್ರೆ ಬನ್ನಿ ಚರ್ಚೆಗೆ, ಸಾಬೀತು ಮಾಡ್ತೀವಿ.
ಫಿಕ್ಸು, ಅರ್ಥ ಆಗಲ್ಲ ಶಿವಲಿಂಗೇಗೌಡ್ರೆ,
ಕೇಂದ್ರ ಸರ್ಕಾರ ಏನ್ ಮಾಡಿದೆ, ಕರ್ನಾಟಕ ಏನೇನು ಧೋರಣೆ
ನಿಮ್ಮ ಎಂಪಿಗಳಿಗೆ ಹೇಳಿ ಅಧ್ಯಕ್ಷರೇ, ಅವ್ರ ಎಂಪಿ
ಅರ್ಥ ಆಗಲ್ಲ ನಿಮ್ಗೆ,
ಮಾಡ್ತಾ ಇದೆ ಅನ್ನೋದನ್ನ ಅಂಕಿ ಅಂಶ ಹೇಳ್ತೀವಿ ಬನ್ನಿ,
ಕೇಳಿ ಅಲ್ಲಿ ಹೋಗಿ.
ನಿಮ್ಗೆ ಅರ್ಥ ಆಗಲ್ಲ,
ಏನೇನ್ ಮಾಡಿದೆ ಅಂತ ಕೇಂದ್ರ ಸರ್ಕಾರ.
ಅಧ್ಯಕ್ಷರೇ,
ನಿಮ್ಗೆ ಅರ್ಥ ಆಗಲ್ಲ ಅದು.
ಈ ತರ ಮಮತಾಯಿ ಧೋರಣೆ ಮಾಡೋದಲ್ಲ ಕೇಂದ್ರ, ಗೊತ್ತಾತ್ರ?
ಕೊಬ್ಬರಿ ಕೊಬ್ಬರಿ ಅಲ್ಲ ಅದು, ಕೊಬ್ಬರಿ ಅಲ್ಲ, ಕೊಬ್ಬರಿ ಅಲ್ಲ, ಕೊಬ್ಬರಿ ಅಲ್ಲ, ಅರ್ಥ ಆಗಲ್ಲ ನಿಮ್ಗೆ,
ಎಲ್ಲಾ ಟ್ಯಾಕ್ಸ್ ಒತ್ಕೊಂಡೋಗ್ಬಿಟ್ಟು ಡೆಲ್ಲಿ ಕೂತ್ಕೊಂಡು ಮಜಾ ಮಾಡ್ತಾ ಇದ್ರ.
ಅಧ್ಯಕ್ಷರೇ,
ಅರ್ಥ ಆಗಲ್ಲ,
ಎಲ್ಲರಿಗೂ ಟ್ಯಾಕ್ಸ್ ರಾಜ್ಯದ ತಗೊಂಡೋಗ್ಬಿಟ್ಟು ಡೆಲ್ಲಿ ಕೂತ್ಕೊಂಡು
ಅವ್ರ ಎಂಪಿಗಳು ಕೇಳಲಿ.
ಅರ್ಥ ಆಗಲ್ಲ.
ಏನ್ ಮಾಡ್ತಾ ಇದ್ದೀರಿ?
ನೀವು ಮಂತ್ರಿನಾ?
ನಮ್ ಪಾಲ್ ನಮಗೆ ಕೊಡ್ರಿ. ಯಾರ ಮನೆಗಾರ 2,75,000 ಕೋಟಿ ಕೊಡ್ತೀವಿ, ಎಷ್ಟು ಕೊಡ್ತಾ ಇದ್ರಿ ನೀವು?
ನೀವು ಮಂತ್ರಿನಾ? ನೀವು ಮಂತ್ರಿನಾ? ಅವ್ರ ನೀವು ಮಂತ್ರಿನ ಉತ್ತರ ಕೊಡ್ಲಿಕ್ಕೆ?
65,000 ಕೋಟಿ ಕೊಡ್ತಾ ಇದ್ರಿ. ಬರ್ರಿ ಚರ್ಚ್ಗೆ.
ನಿಮ್ಮ ಎಂಪಿಗಳು ಏನ್ ಮಾಡಕತ್ತಾರ?
ಅದು ಎಲ್ಲ ಟ್ಯಾಕ್ಸ್ ಬನ್ನಿ, 50-50 ಶೇರಿಂಗ್ ಅಂತ ತಗೊಂಡೋದ್ರಿ.
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ. ಮೊದ್ಲು ಅವ್ರು ಮಾತಾಡೋದನ್ನ ಕೇಳಿ
GST
ಅಧ್ಯಕ್ಷರೇ,
ದಯವಿಟ್ಟು ತಾಳ್ಮೆಯಿಂದ.
ಯಾಕೂ ನಾವು ಟ್ಯಾಕ್ಸ್ ಹಾಕಂಗಿಲ್ಲ,
ಅವ್ರವ್ರ ಎಂಪಿಗಳು ಕೇಳಲಿ.
ವಿರೋಧ ಪಕ್ಷದ ನಾಯಕರು ಮಾತಾಡೋದನ್ನ ಕೇಳಿ ಶಿವಲಿಂಗೇಗೌಡ್ರೆ.
ಅಬ್ಕಾರಿ ಟ್ಯಾಕ್ಸ್ ಹಾಕಿದೀನಿ ಅಂತೀರಿ, ಇನ್ಯಾಕೆ ನಮಗೆ ಕೊಟ್ಟಿರೋಲ್ಲ ಟ್ಯಾಕ್ಸ್, ಇನ್ಯಾಕೆ ಹಾಕ್ತಾರೆ ಟ್ಯಾಕ್ಸ್?
ಅಲ್ಲ, ಈಗ ವಿರೋಧ ಪಕ್ಷದ ನಾಯಕರು ಏನ್ ಹೇಳ್ತಾರೆ ಕೇಳಿ.
ಕೇಂದ್ರ ಸರ್ಕಾರದಿಂದ ಏನ್ ಹಣ ಬರಬೇಕು ಬಂದೇ ಬರುತ್ತೆ. ರಾಜ್ಯ ಸರ್ಕಾರದಿಂದ ನೀವು ಕೊಡಿ ಅಂತ ಕೇಳ್ತಾ
ಶಿವಲಿಂಗೇಗೌಡ್ರೆ,
ಅಧ್ಯಕ್ಷರೇ,
ಇದ್ದೀವಿ.
ನಿಮ್ಗೆ ಅರ್ಥ ಆಗಲ್ಲ,
ಅವ್ರ ಎಂಪಿ ಕೇಳಲಿ ಹೋಗಿ,
ನೋಡ್ರಿ,
ನಿಮ್ಗೆ ಅರ್ಥ
ನೀವು ರಾಜ್ಯ
ಕರ್ನಾ
ಆಗಲ್ಲ,
ಸರ್ಕಾರದಿಂದ ಕೊಡಿ, ಬಂದೇ ಬರುತ್ತೆ.
ನೀವು ಆ ತರ ಇದ್ರೆ
ಕೇಳಲಿ ಅಲ್ಲಿ.
ನಿಮ್ಗೆ
ಎಲ್ಲ ಮಾಧ್ಯಮದ ಕೇಂದ್ರ ಬಂದ್ ಮಾಡಿ
ನಾನು ಹೇಳ್ತೀನಿ, ನಾನು ಹೇಳಿದ್ಮೇಲೆ ನೀವು ಉತ್ತರ ಕೊಡಿ.
ಕಾಮತ್ ಅವ್ರೆ, ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ, ಸುಮ್ಮನೆ ಬಿಡಿ.
ತೋರಿಸ್ತೀರಲ್ಲ.
ನನಗೆ ಅರ್ಥ ಆಗಲ್ಲ, ಬರ್ರಿ ಪಾಠ ಹೇಳ್ಕೊಡ್ತೀನಿ.
ಅವ್ರ MP ಇದಾರಲ್ಲ, ಅಷ್ಟು ಮೊದಲು ಕೇಳಲೇ ಇಲ್ಲ ಅವರು ಎಂಪಿಗಳು.
ಒಂದ್ ನಿಮಿಷ, ಪಾಯಿಂಟ್ ಅಪ್ ಆಡ್ರಿ.
ಅಲ್ಲ, ಮೊದಲು ರಾಜ್ಯ ಸರ್ಕಾರದಿಂದ ಹಣ ಪಾವತಿ ಮಾಡಿ, ಆಮೇಲೆ ಕೇಂದ್ರದಿಂದ ಬಂದೇ
ಅಧ್ಯಕ್ಷರೇ,
ಉಪನಾಯಕರೇ, ಪಾಯಿಂಟ್ ಅಪ್ ಆಡ್ರಿ, ಇಲ್ಲ ಪಾಯಿಂಟ್ ಅಪ್ ಆಡ್ರಿ.
ಬರ್ತದ.
ಅದ ಅವ್ರ MP ಹೆಸರು ಕೇಳಲಿ ಹೋಗಿ ಅವರು.
ನೀವ್ ಯಾಕೆ ಆ ಲೆವೆಲ್ ಕೇಂದ್ರದ ಮೇಲೆ ಹೇಳ್ತೀರಿ?
ಅಧ್ಯಕ್ಷರೇ, ಅವ್ರ
ಎಲ್ಲ ನಿಮ್ ಕಡೆ
ಸರ್ ಸರ್
ಎಂಪಿಗಳು ಕೇಳಲಿ ಅವರು ಯಾಕೆ ಕೊಟ್ಟಿಲ್ಲ ಅಂತ
ಎಲ್ಲದಕ್ಕೂ ಈ ರಾಜ್ಯಕ್ಕೆ ಏನಾರು ಅನ್ಯಾಯ ಆಗಿದ್ರೆ, ಇವತ್ತು ಜನಗಳಿಗೆ ಅನ್ಯಾಯ ಆಗಿದ್ರೆ
ಕೇಳಿ, ಯಾಕೆ ಕೊಟ್ಟಿಲ್ಲ ಕೇಳಲಿ ಅವ್ರು ಹೋಗಿ.
ನೋಡ್ರಿ, ಕುಂದ್ರಿಸ್ರಿ ಶಿವಲಿಂಗ
ಕೇಂದ್ರ ಪುರಸ್ಕೃತ ಯೋಜನೆಗಳು
ಅರ್ಥ ಆಗಲ್ಲ
ಕುಂದ್ರಿಸ್ರಿ,
ತಂದು
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ
ಅವ್ರು ಕುಂದ್ರಿಸ್ರಿ, ಅವ್ರನ್ನ
ಸಂಪೂರ್ಣವಾಗಿ ಇಡೀ ಕರ್ನಾಟಕ
ಆಗಲ್ಲ
ಅವ್ರನ್ನ ಕುಂದಿರ್ಸ್ರಿ, ಅವ್ರ ಕುಂದಿರ್ಸಿ, ನಾವು ಕುಂದಿರ್ತೀವಿ, ಅವ್ರು ಕುಂದ್ರಿ, ನಾವು ಕುಂದಿರ್ತೀವಿ.
ರಾಜ್ಯದ ಎಲ್ಲಾ ಯೋಜನೆಗಳನ್ನು ಹಾಳು ಮಾಡಾಕಿದ್ರಿ.
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ, ಅದು ಬಿಡಿ. ಕೊಪ್ರಿ ಅಲ್ಲ, ಅದು ಕೊಪ್ರಿ ಅಲ್ಲ.
ಹೌಸಿಂಗ್ ಹಾಳು ಮಾಡಾಕಿದ್ರಿ, ಯಾವ್ಯಾವ ಬಿಟ್ಟಿದ್ರಿ ಹೇಳಿ?
ಅಲ್ಲ, ಶಿವಲಿಂಗ ಕುಂದಿರ್ಸಿ,
ಎಲ್ಲ ಸ್ಕೀಮ್ ಹಾಳು ಮಾಡಾಕಿದ್ರಿ. ಫಸಲ್ ಬಿಮಾ ಯೋಜನೆ ಅದ ರೈತರಿಗೆ ಪರಿಹಾರ ಇನ್ಸೂರೆನ್ಸ್ ಸಿಕ್ಕಂಗ್ ಮಾಡಿದಿರಿ.
ಅಲ್ಲ, ಅವ್ರು ಕುಂದರ್ಸ್ರಿ ಅವ್ರಿಗೆ.
ಮಾನ್ಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ,
ವಿರೋಧ ಪಕ್ಷದ ನಾಯಕರು.
ಅರ್ಥ ಆಗದವರೆಲ್ಲ ಮಾತಾಡಿದ್ರೆ ಏನ್ ಮಾಡೋದು ನಾವ್ ಹೇಳಿ?
ಇವರು.
ಏ ಒಂದ್ ನಿಮಿಷ, ಒಂದ್ ನಿಮಿಷ ಸುರೇಶ.